ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಶ್ರೀ ವಿಶ್ವಾವಸುನಾಮ ವರ್ಷ 2025ರಲ್ಲಿ ಮುಖ್ಯವಾದಂತಹ ಗ್ರಹಗಳ ಬದಲಾವಣೆ ಈ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಪ್ರಭಾವವನ್ನು ಬೀಳ್ತಾ ಇದೆ. ಕೆಲವೊಂದು ಗ್ರಹಗಳು ಪರೋಕ್ಷವಾಗಿ, ಕೆಲವೊಂದು ಗ್ರಹಗಳು ಪ್ರತ್ಯಕ್ಷವಾಗಿ, ನೇರವಾಗಿ ಈ ಪ್ರಭಾವಗಳನ್ನು ದ್ವಾದಶ ರಾಶಿಗಳ ಮೇಲೆ ಕೊಡ್ತಾ ಇದೆ. ಅದೇ ರೀತಿ ಮುಖ್ಯವಾಗಿ ಇದರಲ್ಲಿ ಈ ವರ್ಷ 18 ತಿಂಗಳ ಕಾಲದ ನಂತರ ರಾಹುಗ್ರಹವು ಕುಂಭರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಕುಂಭರಾಶಿಗೆ ಪ್ರವೇಶ ಮಾಡಿರುವಂತಹ ಸಂದರ್ಭಗಳಲ್ಲಿ ಅಲ್ಲಿ ಯಾವುದೇ ಗ್ರಹಗಳು ಇಲ್ಲದೆ ಇರುವಂತಹ ಕಾರಣದಿಂದ ನೇರವಾಗಿ ಸ್ವತಂತ್ರವಾಗಿ ರಾಹುಗ್ರಹಗಳು, ಈ ರಾಹುಗ್ರಹ ಅನ್ನೋದು ಈ ದ್ವಾದಶ ರಾಶಿಗಳಿಗೆ ಪ್ರಭಾವವನ್ನು, ಫಲಗಳನ್ನು ನೀಡ್ತಾ ಇರ್ತಾರೆ. ರಾಹುಗ್ರಹ ಪ್ರಭಾವವು ಅಷ್ಟು ಪರಿಣಾಮಕಾರಿನ ಅಂದರೆ ಖಂಡಿತ. ಶನಿ ಕೊಡುವಂತಹ ಫಲಿತಗಳ ಕನ್ನ, ಈ ಶನಿ ಕೊಡುವಂತಹ ಪ್ರಭಾವಗಳು ಅದನ್ನು ಮೀರಿ ರಾಹುಗ್ರಹವು ಪ್ರಭಾವಗಳನ್ನು ಕೊಡ್ತಾ ಇರ್ತಾರೆ. ಶನಿ ಪರಮಾತ್ಮ ಗೊತ್ತು, ಕರ್ಮಕಾರಕ, ಧರ್ಮಪಾಲಕ, ನಿಷ್ಠೆ, ತಾಳ್ಮೆಯನ್ನು ಪರೀಕ್ಷೆ ಮಾಡಲು, ನಮ್ಮಲ್ಲಿ ಒಂದು ಕ್ರಮಶಿಕ್ಷಣೆಯನ್ನು ಅದನ್ನು ಬೆಳೆಸಲು ಪ್ರಯತ್ನ ಮಾಡ್ತಿರ್ತಾರೆ. ಆದರೆ ರಾಹುಗ್ರಹವು ಅದಕ್ಕೆ ವಿರುದ್ಧವಾಗಿ ಕೆಲವೊಂದು ಆಪ್ಷನ್ಸ್ ಕೊಡ್ತಾನೆ. ನೋಡೋ, ಈ ಶನಿ ಕೊಟ್ಟಿರುವಂತಹ ಧರ್ಮ ಪಾಲನೆಯಲ್ಲಿ ಮಾಡ್ತಾ ಇದ್ದಾರಾ ಅಥವಾ ಇವರು ಅಧರ್ಮವಾಗಿ ಅಕ್ರಮವಾಗಿ ಆ ಮಾರ್ಗಗಳನ್ನು ಅನುಸರಿಸ್ತಾರಾ ಅಂತ ಹೇಳಿಬಿಟ್ಟು ಎಲ್ಲ ಕೊಡ್ತಾನೆ. ಓವರ್ನೈಟ್ ಸ್ಟಾರ್ ಮಾಡ್ತಾನೆ. ಸಾವಿರಗಳಿಂದ ಒಡೆದು ಈ ಸ್ಟಾರ್ಟ್ ಮಾಡಿ ಲಕ್ಷ ಕೋಟ್ಯಾಧಿಪತಿಗಳನ್ನು ಮಾಡ್ತಾರೆ. ಆದರೆ ತದನಂತರ ಆ ಅಕ್ರಮದಿಂದ ಮಾಡುವಂತಹ ವಿಷಯಗಳನ್ನು ಅದರಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ತುಂಬ ಸರ್ಕಸ್ ಮಾಡಬೇಕಾಗಿರುತ್ತೆ. ಕೇವಲ ಈ ಕಾನೂನಿನಿಂದ ಆಗಿರ್ಬೋದು, CBCIDಲಿಂದ ಆಗಿರ್ಬೋದು, ಈ ಆ ಹಗರಣಗಳಿಂದ ಆಗಿರ್ಬೋದು, ಈ ರೀತಿ ವಿಷಯಗಳಿಂದ ಈ ಗೌರವ ನಷ್ಟ, ಮಾನ ನಷ್ಟವನ್ನು ಉಂಟು ಮಾಡುವುದು, ಮಾನಸಿಕವಾಗಿ ಆತಂಕವನ್ನು ಸೃಷ್ಟಿ ಮಾಡುವುದು, ಈ ರೀತಿ ವಿಷಯಗಳನ್ನು ತುಂಬ ರೀತಿಯಾಗಿ ಕೊಟ್ಟು ಪರೀಕ್ಷೆ ಮಾಡ್ತಾ ಇರ್ತಾರೆ. ಆದ್ದರಿಂದ ಧರ್ಮ, ನ್ಯಾಯ, ನೀತಿ ಅನ್ನೋದೇ ಕೊನೆಗೆ ಗೆಲ್ಲುವುದು ಅಂತ ನಮ್ಮ ದೊಡ್ಡವರು ಹಿರಿಯರು ಸುಮ್ಮನೆ ಹೇಳಲ್ಲಲ್ವಾ. ಆದ್ದರಿಂದ ಈ ರಾಹುಗ್ರಹ ಪ್ರಭಾವ ಈ ಶ್ರೀ ವಿಶ್ವಾವಸು ವರ್ಷದಲ್ಲಿ ಈ ಬದಲಾವಣೆ ಅಂದರೆ ಮೇ 16ರಂದು ಕುಂಭರಾಶಿಗೆ ಪ್ರವೇಶ ಮಾಡಿದ ತಕ್ಷಣ ವೃಶ್ಚಿಕ ರಾಶಿಯವರಿಗೆ ಯಾವ ರೀತಿ ಫಲಗಳು ಕೊಡ್ತಾ ಇದೆ ಅಂತ ನೋಡುವುದಾದರೆ, ಮಾರ್ಚ್ 29ರಂದು ಶನಿ ಬದಲಾವಣೆ ನಂತರ ಅಮ್ಮಯ್ಯ ಶನಿ ಅರ್ಧಾಷ್ಟಮ ಶನಿ ಮುಗೀತು ಅಂತ ಸ್ವಲ್ಪ ರಿಲೀಫ್ ಆಗಿರುವಂತಹ ವೃಶ್ಚಿಕ ರಾಶಿಯವರಿಗೆ ಅರ್ಧಾಷ್ಟಮದಲ್ಲಿ ರಾಹು ಬಂದು ಏನು ಮಾಡ್ತಾನೆ ಅನ್ನುವಂತಹ ಒಂದು ಭಯ, ಯಾವ ರೀತಿ ಮತ್ತೆ ನಮಗೆ ಪರೀಕ್ಷೆಗಳು ಸ್ಟಾರ್ಟ್ ಆಗುತ್ತಾ ಅನ್ನುವಂತಹ ಒಂದು ಭಯ ಅನ್ನೋದು ಸಾಕಷ್ಟು ಜನರಲ್ಲಿ ಕಾಡ್ತಾ ಇರುತ್ತೆ. ಆದರೆ ಇಲ್ಲಿ ಶನಿ ಕೊಡುವಂತಹ ಫಲಗಳ ಕಂಪೇರ್ ಮಾಡಿದ್ರೆ ರಾಹು ಫಲಗಳು ಕೊಡುವಂತಹ ಫಲಗಳು ಉತ್ತಮವಾಗಿರುತ್ತೆ. ಅದರಲ್ಲಿ ಭಯ ಬೀಳುವಂತಹ, ಆತಂಕ ಬೀಳುವಂತಹ ಬೇಡ. 45 ದಿನಗಳ ಮೇಲೆ ಶನಿ ಬದಲಾವಣೆ ನಂತರ ಅದೇ ಈ ಚತುರ್ಥ ಸ್ಥಾನಕ್ಕೆ ಅಂದರೆ ಅರ್ಧಾಷ್ಟಮಕ್ಕೆ ರಾಹು ಬಂದು ಅರ್ಧಾಷ್ಟಮ ರಾಹು ಆಗಿ ಇರುತ್ತೆ. ಇವರು ಕೊಡುವಂತಹ ಶನಿ ರಾಹು ಸೇಮ್ ರಿಸಲ್ಟ್ ಅಂದರೆ ಫಲಗಳು ಒಂದೇ ಥರ ಇರುತ್ತೆ. ಬಟ್ ಏನಪ್ಪ ಅಂದರೆ ಶನಿ ಪರಮಾತ್ಮ ಫಸ್ಟ್ ಕೆಲಸ ಮಾಡಿಸ್ಕೊಂಡು ಆಮೇಲೆ ಫಲಗಳು ಕೊಡ್ತಾರೆ. ಇವರು ಫಲಗಳ ಕೊಟ್ಟು ಆಮೇಲೆ ಅದರ ಮೇಲೆ ತುಂಬ ಜಾಸ್ತಿ ಪರೀಕ್ಷೆಗಳು ಕೊಡ್ತಾ ಇರ್ತಾರೆ. ಆದ್ದರಿಂದ ಈ ರೀತಿ ಡಿಫ್ರೆನ್ಸ್ ಇರುತ್ತೆ. ಮುಖ್ಯವಾಗಿ ಶನಿ ಮುಖ್ಯವಾಗಿ ತನ್ನ ನೇರವಾದಂತಹ ದೃಷ್ಟಿಯಿಂದ ಫಲಗಳನ್ನು ಫಟಾಫಟ್ ಅಂತ ಈ ಕರ್ಮಗಳ ಅನುಸಾರವಾಗಿ ನೇರವಾಗಿ ಕೊಟ್ಬಿಡ್ತಾರೆ. ಆದರೆ ರಾಹುಗ್ರಹವು ಆ ರೀತಿಯಲ್ಲ, ಜಾತಕ ಚಕ್ರದಲ್ಲಾಗಿರಲಿ ಗೋಚಾರದಲ್ಲಾಗಿರಲಿ ಈ ಇತರ ಗ್ರಹದ ಪ್ರಭಾವದ ಮೇಲೆ ಅಥವಾ ಯಾವ ನಕ್ಷತ್ರದಲ್ಲಿದ್ದಾರೋ ಆ ನಕ್ಷತ್ರದ ಫಲಗಳ ಮೇಲೆ ಡಿಪೆಂಡ್ ಆಗಿ ಈ ರಾಹುಗ್ರಹ ಪ್ರಭಾವಗಳನ್ನು ಕೊಡ್ತಾ ಇರ್ತಾರೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಚತುರ್ಥದಲ್ಲಿರುವಂತಹ ರಾಹು ಯಾವ ರೀತಿ ಫಲಗಳನ್ನು ಕೊಡಬಹುದು ಅಂದರೆ, ಮುಖ್ಯವಾಗಿ ವೃಶ್ಚಿಕ ರಾಶಿ ವಿದ್ಯಾರ್ಥಿಗಳಿಗೆ ಇದೊಂದು, ಇವರಿಗೆಲ್ಲ ಇವರ ಪೋಷಕರಿಗೆ, ಪೇರೆಂಟ್ಸ್ಗೆ ಒಂದು ಟಫೆಸ್ಟ್ ಟೈಮ್ ಅಂತ ಹೇಳ್ಬೋದು. ಯಾಕಂದರೆ ಇವರು ವಿದ್ಯಾಭ್ಯಾಸದ ಮೇಲೆ ಗಮನ ಕೊಡದೇ ಇರೋದು, ಅಥವಾ ಅನಾವಶ್ಯಕ ಸಹವಾಸಗಳಾಗಿರ್ಬೋದು, ದುಶ್ಚಟಗಳಾಗಿರ್ಬೋದು, ಟೈಮ್ ವೇಸ್ಟ್ ಮಾಡ್ತಾ ಇರ್ಬೋದು, ಕಾನ್ಸಂಟ್ರೇಷನ್ ಮಾಡೋಲ್ಲ, ಎಜುಕೇಷನ್ ಮೇಲೆ ಅಂಕಗಳು ಕಮ್ಮಿ ಮಾಡೋದು. ಸೊ ಮನೆಯಲ್ಲಿದ್ದರೆ ಈ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಪೋಷಕರು ಏನು ಥಿಂಕ್ ಮಾಡ್ತಾರೆ, ಇವ್ರನ್ನ ರೆಸಿಡೆನ್ಷಿಯಲ್ ಹಾಸ್ಟೆಲಲ್ಲಿ, ಬೋರ್ಡಿಂಗ್ ಹಾಸ್ಟೆಲಲ್ಲಿ ಹಾಕ್ಬಿಟ್ಟು ಅಲ್ಲಿ ಇವ್ರಿಂದ ಓದಿಸೋಣ ಅನ್ನುವಂತಹ ಪ್ರಯತ್ನಗಳು ಮಾಡ್ತಾರೆ. ಆದ್ದರಿಂದ ಈ ವರ್ಷ ಈ ವೃಶ್ಚಿಕ ರಾಶಿ ವಿದ್ಯಾರ್ಥಿನಿ ವಿದ್ಯಾರ್ಥಿಗಳಿಗೆ ನೀವು ನಿಮ್ಮ ವಿದ್ಯಾಭ್ಯಾಸದಲ್ಲಿ ಉನ್ನತಿಯನ್ನು, ಕಾನ್ಸಂಟ್ರೇಷನ್ನ, ವಿದ್ಯಾಭ್ಯಾಸವನ್ನು ನೀವು ಫೋಕಸ್ ಮಾಡದೇ ಇದ್ದರೆ ನಿಮಗೆ ಹಾಸ್ಟೆಲಲ್ಲಿದ್ದು ಅಲ್ಲಿರುವಂತಹ ಒಂದು ವಾತಾವರಣದಲ್ಲಿ ಕುಟುಂಬಸ್ಥರನ್ನು ಮಿಸ್ ಮಾಡಿಕೊಂಡು ಅಲ್ಲಿ ಓದುವಂತಹ ಸಂದರ್ಭಗಳು ಬರಬಹುದು. ಆದ್ದರಿಂದ ವಿದ್ಯಾರ್ಥಿಗಳಿಗೆ ನಿಮ್ಮ ಪೋಷಕರ ಮನಸ್ಸನ್ನು, ಎಕ್ಸ್ಪೆಕ್ಟೇಷನ್ಸ್ನ ನೀವು ನೋಯಿಸಬೇಡಿ, ಅವರಿಗೆ ನಿರಾಶೆಯನ್ನು ಉಂಟು ಮಾಡಬೇಡಿ. ನಿಮ್ಮ ವಿದ್ಯಾಭ್ಯಾಸದ ಕಡೆಗೆ ಗಮನವಿರಲಿ. ಓದೋ ವಯಸ್ಸಲ್ಲಿ ಓದಲೇಬೇಕು, ದುಡಿಯೋ ವಯಸ್ಸಲ್ಲಿ ದುಡಿಲೇಬೇಕು.
ಮತ್ತು ಎಂಜಾಯ್ ಮಾಡೋದು ಯಾವಾಗಂತೀರಾ? ಖಂಡಿತ ನೀವು ಮಾಡಿರುವಂತಹ ಈ ವೃತ್ತಿ ಜೀವನ ಆಗಿರ್ಬೋದು, ಸಂಪಾದನೆ ಆಗಿರ್ಬೋದು, ನಿಮ್ಮ ಓದಿನ ವ್ಯವಸ್ಥೆ ಯಾವ ರೀತಿ ಉತ್ತಮವಾಗಿರುತ್ತೆ ಅದಕ್ಕೆ ತಕ್ಕಂತೆ ಉತ್ತಮವಾಗಿರುವಂತಹ ಸಂಪಾದನೆ ಮತ್ತು ನಿಮ್ಮದಾದಂತಹ ಒಂದು ದುಡಿಮೆ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಆಗ ನೀವು ನಿಮ್ಮ ಲೈಫನ್ನು ಎಂಜಾಯ್ ಮಾಡ್ಬೋದು. ಆದರೆ ಈಗ ಓದಿನ ಸಮಯದಲ್ಲಿ ಓದಲೇಬೇಕಾಗಿರುತ್ತೆ. ಪೋಷಕರು ಹಾಸ್ಟೆಲಲ್ಲಿಟ್ಟು ಓದಿಸೋಣ, ಹಾಸ್ಟೆಲಲ್ಲಿಟ್ಟು ನೋಡೋಣ, ಇಲ್ಲಿ ಸ್ಟ್ರಿಕ್ಟ್ ಆಗಿರುತ್ತೆ, ಅಟ್ಲೀಸ್ಟ್ ಅಲ್ಲಿಟ್ಟರೂ ಬದಲಾವಣೆ ಬರುತ್ತೆ ಅನ್ನುವಂತಹ ವಿಷಯಗಳು ಈ ರಾಹುಗ್ರಹ ಮುಖಾಂತರ ಈ ರೀತಿ ಯೋಚನೆಗಳನ್ನು ಮಾಡಿ ಹಾಸ್ಟೆಲಲ್ಲಿ ಬಿಡುವಂತಹ ಸಂದರ್ಭಗಳು ಬರಬಹುದು. ಇನ್ನು ಎರಡನೇ ಮುಖ್ಯ ವಿಷಯ ಏನು ಅಂತ ಹೇಳುವುದಾದರೆ, ಮುಖ್ಯವಾಗಿ ನಿಮ್ಮ ಸ್ಥಿರಾಸ್ತಿಗಳ ವಿಷಯ. ಯಾವುದಾದ್ರೂ ಒಂದು ಆಸ್ತಿ ನಿಮ್ಮ ಹೆಸರ ಮೇಲಿರುತ್ತೆ, ಒಂದು ಹೊಸದಾಗಿ ಆಸ್ತಿ ತಗೊಂಡಿರ್ತೀರಾ, ಎಲ್ಲ ಕೆಲವು ವರ್ಷಗಳ ಹಿಂದೆ ನೀವು ಆಸ್ತಿಯನ್ನು ತಗೊಂಡಿರ್ತೀರ, ಅದೊಂದು ಅಸೆಟ್ ಆಗಿಬಿಟ್ಟು ಒಂದು ಸೈಟ್ ಆಗಿರಲಿ ಅಥವಾ ಒಂದು ಯಾವುದೋ ಒಂದು ಪರ್ಚೇಸ್ ಮಾಡಿರ್ತೀರ ಆಸ್ತಿ ಅಂತ, ಸೈಟ್ ಆಗಿರಲಿ, ಜಮೀನಾಗಿರಲಿ. ಆದರೆ ಈ ಸಂದರ್ಭದಲ್ಲಿ ಈ ವಿಷಯದಲ್ಲಿ ವೃಶ್ಚಿಕ ರಾಶಿ ಜಾತಕರು ತುಂಬ ಜಾಗರೂಕರಾಗಿರಬೇಕಾಗುತ್ತೆ. ಯಾಕಂದರೆ ನೀವು ಮಾಡಿರುವಂತಹ ಆಸ್ತಿಯನ್ನು ಬೇರೆಯವರು ಕಬಳಿಸೋದಾಗಿರಲಿ, ಕಬ್ಜಾ ಮಾಡೋದಾಗಿರಲಿ, ಅಥವಾ ನಿಮ್ಮ ಆಸ್ತಿ ಮೇಲೆ ಬೇರೆಯವರು ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ಸೃಷ್ಟಿ ಮಾಡಿಸಿ ಲೋನ್ಗಳು ತಗೊಳ್ಳೋದಾಗಿರಲಿ, ಆ ಕೊನೆಯ ದಿನಗಳಲ್ಲಿ ನೀವೇ ತಗೊಂಡಿದ್ದೀರಾ ಲೋನ್ ಅಂತ ನಿಮಗೆ ನೋಟಿಸ್ ಬರುವುದಾಗಿರಲಿ, ಈ ರೀತಿ ಕೆಲವು ವಿಷಯಗಳಲ್ಲಿ ಮೋಸ ಹೋಗುವುದಕ್ಕೆ, ಆಸ್ತಿಗಳ ವಿಷಯಗಳಲ್ಲಿ ಮೋಸ ಮಾಡುವುದಕ್ಕೆ ಕೆಲವೊಂದು ಜನ ಪ್ರಯತ್ನ ಮಾಡ್ತಾ ಇರ್ತಾರೆ. ಈ ವಿಷಯಗಳಲ್ಲಿ ನೀವು ಬಹಳ ಹುಷಾರಾಗಿರಬೇಕಾಗುತ್ತೆ. ನಿಮ್ಮ ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿರುವಂತಹ ಆಸ್ತಿಗಳನ್ನು ನೀವು ಜೋಪಾನವಾಗಿ ಕಾಪಾಡಬೇಕಾಗಿರುತ್ತೆ. ಆದ್ದರಿಂದ ಈ ವಿಷಯಗಳಲ್ಲಿ, ಈ ಡಾಕ್ಯುಮೆಂಟ್ ವಿಷಯಗಳಲ್ಲಾಗಿರಲಿ, ನೀವು ತುಂಬ ಹುಷಾರಾಗಿರಬೇಕಾಗತ್ತೆ. ಇನ್ನು ಮೂರನೇ ಪಾಯಿಂಟ್ ಏನಂದರೆ, ನಿಮ್ಮ ಮನೆಯಲ್ಲಿ ಕೆಲವು ಸಮಸ್ಯಾತ್ಮಕ ವಿವಾದಾತ್ಮಕ ವಿಷಯಗಳು ನಡಿಬೋದು. ಯಾಕಂದರೆ ನೀವು ನಿಮ್ಮ ತಾಯಿ ತಂದೆಯ ಜೊತೆ ಆಗಿರ್ಬೋದು, ಜೀವನ ಸಂಗಾತಿಯ ಜೊತೆ ಆಗಿರ್ಬೋದು, ಅಥವಾ ನಿಮ್ಮ ಕುಟುಂಬ ಸದಸ್ಯರ ಅಣ್ಣ ತಮ್ಮಂದರ ಮಧ್ಯೆ ತುಂಬ ಚೆನ್ನಾಗಿ ನೀವು ಮಾಡ್ತಾ ಇರ್ತೀರ. ಆದರೆ ಇಲ್ಲಿ ಕೆಲವೊಮ್ಮೆ ಈ ಬಂಧುಗಳ ಆಗಮನ, ಅತಿಥಿಗಳ ಆಗಮನ ಅನ್ನೋದು ಪದೇ ಪದೇ ಆಗ್ತಾ ಇರುತ್ತೆ ನಿಮ್ಮ ಕುಟುಂಬದಲ್ಲಿ. ಇವರು ಬಂದು ನೀವು ಜೇನಿನ ಗೂಡು ಥರ ಇರುವಂತಹ ನಿಮ್ಮ ಸಂಸಾರದಲ್ಲಿ ಅದನ್ನು ಬೀಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಇಲ್ದಿರೋ ವಿಷಯಗಳನ್ನು ಹೇಳಿ ಮಧ್ಯ ಈ ಕುಟುಂಬಸ್ಥರ, ಈ ಸದಸ್ಯರ ಮಧ್ಯೆ ಆಗಿರ್ಬೋದು, ತಂದೆ ನಿಮ್ಮ ಮಧ್ಯೆ ಆಗಿರ್ಬೋದು, ತಾಯಿ ನಿಮ್ಮ ಮಧ್ಯೆ ಆಗಿರ್ಬೋದು, ಅಥವಾ ನಿಮ್ಮ ಸಂಗಾತಿಯ ನಿಮ್ಮ ಮಧ್ಯೆ ಆಗಿರ್ಬೋದು, ಕೆಲವೊಂದು ವಿಷಯಗಳನ್ನು ಹೇಳುವ ಮುಖಾಂತರ, ಇಲ್ದಿರುವಂತಹ ಆರೋಪಣೆಗಳನ್ನು ನಿಮ್ಮ ಮೇಲೆ ಹಾಕುವ ಮುಖಾಂತರ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವು ಸಮಸ್ಯಾತ್ಮಕ ವಿಷಯಗಳಲ್ಲಿ ಸಿಗಾಕೋಬೇಕಾಗಿರುತ್ತೆ.
ಅಂದರೆ ನೀವೆಲ್ಲ ಚೆನ್ನಾಗಿರ್ತೀರ, ಅದನ್ನು ನೋಡಿ ಸಹಿಸ್ಕೊಳ್ಳೋಕ್ಕಾಗದೆ ಮೂರನೇ ವ್ಯಕ್ತಿ ಬಂದು ಅದಕ್ಕೆ ಸ್ವಲ್ಪ ನಿಂಬೆ ಹುಳ್ಣಿ ಅಂತ ಹಿಂಡ್ತಾರಂತ ಹೇಳ್ತಾರಲ್ವ, ಆ ರೀತಿ ಕೆಲಸಗಳನ್ನು ಮಾಡಿ ಒಂದು ಪ್ರಶಾಂತವಾಗಿರುವಂತಹ, ನೆಮ್ಮದಿಯಿಂದ ಸಾಗ್ತಾ ಇರುವಂತಹ ನಿಮ್ಮ ಕುಟುಂಬ ಜೀವನದಲ್ಲಿ ಕೆಲವು ಪರೀಕ್ಷೆಗಳನ್ನು ಅಥವಾ ಕೆಲವು ಸಮಸ್ಯೆಗಳನ್ನು ಸೃಷ್ಟಿ ಮಾಡುವುದಕ್ಕೆ ಕಾರಣವಾಗುತ್ತೆ. ಆದ್ದರಿಂದ ನಿಮ್ಮ ತಲವನ್ನು, ನಿಮ್ಮ ತಾಳ್ಮೆಯನ್ನು ಅಥವಾ ಮಾತಿನ ಬರದಲ್ಲಿ ನೀವು ಮಾತಾಡುವಂತಹ ಮಾತುಗಳನ್ನು ಯಾವುದೇ ವಿಷಯಕ್ಕೂ ನೀವು ಕೈ ಜಾರಿ ಬಿಡಬೇಡಿ. ಅವರು ಎಷ್ಟೇ ಇದ್ರೂ ಅವರ ನಿಮ್ಮ ಒಡಹುಟ್ಟಿದವರಾಗಿರ್ತಾರೆ ಅಥವಾ ಪೋಷಕರಾಗಿರ್ತಾರೆ, ನಿಮ್ಮ ಸಂಗಾತಿಯಾಗಿರ್ತಾರೆ. ಆದ್ದರಿಂದ ಈ ವಿಷಯಗಳನ್ನು ಪ್ರಾಮಾಣಿಕವಾಗಿ ನೋಡಿ, ಪ್ರಾಮಾಣಿಕವಾಗಿ ತಿಳಿದುಕೊಂಡು ಅವರ ಜೊತೆ ಮಾತನಾಡಿ ಈ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಯಾರೋ ಹೇಳಿದ್ದಾರೆ, ಏನೋ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ಮೂರನೇ ವ್ಯಕ್ತಿಯ ಮಾಡಿರುವಂತಹ ತಪ್ಪುಗಳಿಗೆ ಅವರನ್ನು ಶಿಕ್ಷೆ ಮಾಡಬೇಡಿ, ನೀವು ಶಿಕ್ಷೆಯನ್ನು ಅನುಭವಿಸಬೇಡಿ. ಇನ್ನು ನೀವು ಯಾವುದಾದ್ರೂ ಮುಖ್ಯವಾದ ಕೆಲಸಗಳು, ನಿಮ್ಮ ತೀರ್ಮಾನಗಳು, ನಿರ್ಧಾರಗಳು ಅಥವಾ ಪ್ರಯತ್ನಗಳು ಮಾಡುವಂತಹ ಸಂದರ್ಭಗಳಲ್ಲಿ ಈ ರೀತಿ ವೈಮನಸ್ಕ ಸ್ಥಿತಿ ಇರುವ ಕಾರಣದಿಂದ ನಿಮ್ಮ ಪೋಷಕರು ಇದಕ್ಕೆ ಸಹಕಾರ ಮಾಡದೇ ಹೋಗೋದು, ಅವರು ನಿಮ್ಮ ಮಾತನ್ನು ಕೇಳದೇ ಹೋಗೋದು, ಈ ರೀತಿ ಕೆಲವೊಂದು ವಿಷಯಗಳು ನಿಮಗೆ ನಿರುತ್ಸಾಹವನ್ನು, ನಿರಾಶೆಯನ್ನು ಉಂಟು ಮಾಡುತ್ತೆ. ಆದ್ದರಿಂದ ಈ ವಿಷಯಗಳಲ್ಲಿ ಹುಷಾರಾಗಿರಬೇಕಾಗುತ್ತೆ. ಇನ್ನು ನಿಮ್ಮ ಕುಟುಂಬದಲ್ಲಿ ಒಬ್ಬ ವ್ಯಕ್ತಿ, ಯಾರೋ ಒಬ್ಬ ವ್ಯಕ್ತಿ ಈ ಸಮಾಜದಲ್ಲಿ ಈ ನಿಮ್ಮ ಗೌರವಕ್ಕೆ ಅಥವಾ ನಿಮ್ಮ ಮಾನಕ್ಕೆ ಇಷ್ಟು ದಿನ ಕಾಪಾಡ್ಕೊಂಡಿರುವಂತಹ ಬಂದಿರುವಂತಹ ಒಂದು ಗೌರವ ಆಗಿರಲಿ, ಮರ್ಯಾದೆ ಆಗಿರಲಿ, ಅದಕ್ಕೆ ಧಕ್ಕೆ ತರುವಂತಹ, ಮಚ್ಚೆ ತರುವಂತಹ ಒಂದು ಕೆಲಸ ಅಂದರೆ ಯಾವುದಾದ್ರೂ ಈ ವ್ಯಸನಗಳಿಗೆ ಅಡಿಕ್ಟ್ ಆಗುವುದು, ಈ ವ್ಯಸನಗಳಿಂದ ಈ ಕುಟುಂಬ ಮರ್ಯಾದೆಗಳಿಗೆ ಧಕ್ಕೆ ಬರುವುದು ಅನ್ನುವಂತಹ ವಿಷಯಗಳು ನಡೆಯಬಹುದು. ಆದ್ದರಿಂದ ಸ್ವಲ್ಪ ಗಮನದಲ್ಲಿರಬೇಕಾಗಿರುತ್ತೆ ವೃಶ್ಚಿಕ ರಾಶಿಯವರು. ಇನ್ನು ಅದ್ಭುತವಾಗಿರುವಂತಹ ಫಲಗಳು ಕೊಡ್ತಾ ಇರೋದು ರಾಹುಗ್ರಹ ಅಂದರೆ ಮುಖ್ಯವಾಗಿ ಈ ವಿದ್ಯಾರ್ಥಿಗಳಿಗೆ, ಯಾರಾದರೂ ಈ ಮೆಡಿಕಲ್ ಫೀಲ್ಡ್ಗೆ ರಾಹುಗ್ರಹ ತುಂಬ ಅನುಕೂಲವಾಗಿರುವಂತಹ ಗ್ರಹ ಆಗಿರುತ್ತೆ. ಆದ್ದರಿಂದ ಈ ಮೆಡಿಕಲ್ ಎಂಟ್ರೆನ್ಸ್ ಎಕ್ಸಾಮ್ಸ್ ಇದೆಯಲ್ವ, ನೀಟ್ ಅಂತ, ಈ ಮೆಡಿಸನ್ ಎಂಟ್ರೆನ್ಸಲ್ಲಿ ತುಂಬ ದಿನಗಳಿಂದ ಪ್ರಯತ್ನ ಮಾಡ್ತಾ ಈ ಬಾರಿ ಖಂಡಿತವಾಗಿಯೂ MBBS seat ಪಡಿಬೇಕು ಅನ್ನುವಂತಹ ಪ್ರಯತ್ನ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಉತ್ತಮ ಕಾಲವಾಗಿರುತ್ತೆ. ನೀವು ಎಫರ್ಟ್ ಹಾಕಿದರೆ ಖಂಡಿತವಾಗಿಯೂ ನಿಮಗೆ ಒಳ್ಳೆಯ ಅಂಕಗಳಿಂದ ಕ್ವಾಲಿಫೈ ಆಗೋದಕ್ಕೆ, ಸೀಟ್ ಪಡೆಯೋದಕ್ಕೆ ಈ ವರ್ಷ ತುಂಬ ಅನುಕೂಲವಾಗಿರುತ್ತೆ. ಮತ್ತು ಈ ರಾಹುಗ್ರಹದ ಪ್ರಭಾವದಿಂದ ಈ ಟ್ರಾನ್ಸಾಕ್ಷನ್ಸ್ ಅನ್ನೋದು ನಡೀತಾ ಇರುತ್ತೆ. ಅಂದರೆ ಒಂದು ಈ ಯಾವಾಗಲೂ ತಗೊಂಡಿರ್ತೀರ, ಆ ಆಸ್ತಿಗೆ ಇನ್ನೂ ಮಾರಿಬಿಟ್ಟು ಇನ್ನು ಮತ್ತೊಂದು ಒಳ್ಳೆಯ ಆಸ್ತಿ ಅಂದರೆ ಚೆನ್ನಾಗಿರುವಂತಹ ಒಂದು ಟೌನಲ್ಲಾಗಿರ್ಬೋದು, ಒಂದು ಸಿಟಿಯಲ್ಲಾಗಿರ್ಬೋದು, ಈ ರೀತಿ ಒಂದು ಆಸ್ತಿ ತಗೊಳ್ತೀರ ಅಂದರೆ ಒಂದನ್ನು ಕೊಟ್ಬಿಟ್ಟು ಮತ್ತೊಂದು ತಗೊಳ್ಳುವಂತಹ ಅವಕಾಶ ಈ ಮಾರ್ಚ್ 16 ನಂತರ ನಿಮಗೆ ಈ 45 ದಿನಗಳ ಮುಖಾಂತರ ಆಗುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಕೆಲವೊಂದು ಅಂದರೆ ವಯಸ್ಸಾಗಿರುವಂತಹ ಈ ರಿಟೈರ್ ಆಗಿರುವಂತಹ ವಯೋವೃದ್ಧಿಗಳಾಗಿರ್ಬೋದು, ಕೆಲವೊಂದು ಈ ರೀತಿ ಈ ಯಾರು ಇವರ ಸಂತಾನ ಆಗಿರಲಿ, ಇವರ ಕೆಲವೊಂದು ವಿಷಯಗಳಲ್ಲಿ ಇವರ ಮಾತನ್ನು ಲೆಕ್ಕಿಸದೇ ಇರುವುದು, ಇವರನ್ನು ಅಲಕ್ಷ್ಯ ಮಾಡುವುದು, ಕೇರ್ಲೆಸ್ ಆಗಿರುವುದು, ಈ ರೀತಿ ಸಂದರ್ಭಗಳಿಂದ ಕೆಲವೊಮ್ಮೆ ಮಾನಸಿಕವಾಗಿರುವಂತಹ ಆತಂಕಗಳನ್ನು ಸೃಷ್ಟಿ ಮಾಡಿ ತಮ್ಮ ಶೇಷ ಜೀವನವನ್ನು, ಉಳಿದಿರುವಂತಹ ವರ್ಷಗಳನ್ನು ಯಾಕೆ ಬಿಡಪ್ಪ ಇಲ್ಲಿ ಸುಮ್ಮನೆ ಈ ರೀತಿ ಅಂತ ಯಾವುದಾದ್ರೂ ಒಂದು ಆಶ್ರಮಕ್ಕೆ, ಒಂದು ಓಲ್ಡ್ ಏಜ್ ಹೋಮ್ಗೆ ಹೋಗಿ ಸೇರಿಕೊಳ್ಳೋಣ, ಅಲ್ಲಿ ಹೋಗಿ ಅಟ್ಲೀಸ್ಟ್ ನಮ್ಮಂತಹ ಏಜ್ ಇರುವಂತಹ ಅವ್ರ ಹತ್ರ ನಾವು ಜೀವನ ಕಳೆಯೋಣ, ಕೊನೆಯ ದಿನಗಳನ್ನು ಕಳೆಯೋಣ, ಯಾವ ಮಗ ನೋಡ್ಕೊಳ್ಳೋಲ್ಲ, ಯಾವ ಮಗಳು, ಒಂದು ವೈರಾಗ್ಯ ಧೋರಣೆ, ಒಂದು ಮಾನಸಿಕವಾಗಿರುವಂತಹ ನಿಮಗೆ ಆಗ್ತಾ ಇರುವಂತಹ ಅವಮಾನಗಳಾಗಿರ್ಬೋದು, ಅಥವಾ ನಿಮ್ಮನ್ನು ನೋಡ್ತಾ ಇರುವಂತಹ ವಿಧಾನವು ನಿಮಗೆ ಇಷ್ಟ ಆಗದೇ ಇರೋದು, ಅಥವಾ ನಿಮ್ಮಿಂದ ಅವರಿಗೆ ಆಗ್ತಾ ಇರುವಂತಹ ತೊಂದರೆಗಳಾಗಿರ್ಬೋದು. ಇದನ್ನೆಲ್ಲ ದೃಷ್ಟಿಯಲ್ಲಿಟ್ಕೊಂಡು ಮುಖ್ಯವಾಗಿ ಯಾವುದಾದ್ರೂ ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಹೋಗೋಣ, ಆಶ್ರಮಕ್ಕೆ ಹೋಗೋಣ, ಓಲ್ಡ್ ಏಜ್ ಹೋಮ್ಗೆ ಹೋಗೋಣ ಅನ್ನುವಂತಹ ಕೆಲವು ಆಲೋಚನೆಗಳು ನಿಮ್ಮ ಮನಸ್ಸಿಗೆ ಬರ್ತಾ ಇರುತ್ತೆ. ಆದ್ದರಿಂದ ಒಬ್ಬರನ್ನೊಬ್ಬನ ಅರ್ಥ ಮಾಡಿಕೊಂಡು ಹೊಂದಾಣಿಕೆ ಮಾಡಿಕೊಂಡು ಮಾಡ್ಕೋಬೇಕಾಗಿರುತ್ತೆ. ಈವನ್ ಇದು ವಿಡಿಯೋ ನೋಡ್ತಾ ಇರುವಂತಹ ಮಕ್ಕಳಾಗಿರ್ಬೋದು, ನಿಮ್ಮ ವೃಶ್ಚಿಕ ರಾಶಿಯಲ್ಲಿ ಜನಿಸಿರುವಂತಹ ಪೇರೆಂಟ್ಸ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಅವರಿಗೆ ಬೇಕಾಗಿರುವಂತಹ ಈ ವಯಸ್ಸಲ್ಲಿ ಬೇಕಾಗಿರುವಂತಹ ಒಂದು ಆತ್ಮೀಯತೆಯಾಗಿರಲಿ, ಪ್ರೀತಿಯಾಗಿರಲಿ ಅವರಿಗೆ ನೀಡಿ, ಅವರಲ್ಲಿ ಒಂದು ಹ್ಯಾಪಿನೆಸ್ನ, ಸಂತೋಷವನ್ನು ತುಂಬಿ ಅಂತ ಹೇಳುತ್ತಾ, ಈ ಮತ್ತಷ್ಟು ಶುಭ ಫಲಗಳು ಬೇಕು ರಾಹುಗ್ರಹದಿಂದ ಅನ್ನುವಂತಹ ಸಂದರ್ಭಗಳಲ್ಲಿ ಮುಖ್ಯವಾಗಿ ರಾಹುಗ್ರಹದ ಅನುಗ್ರಹಕ್ಕೋಸ್ಕರ ನಾವು ಶ್ರೀ ದುರ್ಗಾ ಮಾತಿನ ಆರಾಧನೆ ಮಾಡಬೇಕಾಗಿರುತ್ತೆ. ದುರ್ಗಾ ಮಾತಿನ ಆರಾಧನೆ ಮಾಡಿದರೆ ಪ್ರತಿನಿತ್ಯ ಅಥವಾ ಪ್ರತಿ ಶುಕ್ರವಾರ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ಕುಂಕುಮಾರ್ಚನೆ ಮಾಡಿಸೋದು, ನಿಂಬೆಹಣ್ಣಿನ ದೀಪದಲ್ಲಿ ಒಂದು 4 ನಿಂಬೆಹಣ್ಣಿನ ದೀಪಗಳನ್ನು ಹಚ್ಚೋದು, ರಾಹುಕಾಲದಲ್ಲಿ ಹೋಗಿ ದೀಪಾರಾಧನೆ ಮಾಡೋದ್ರಿಂದ ಕೂಡ ನಿಮಗೆ ಈ ರಾಹುಗ್ರಹ ಮತ್ತಷ್ಟು ಶುಭ ಫಲಗಳನ್ನು ಕೊಡುತ್ತೆ. ದುರ್ಗಾ ಸಪ್ತಶತಿ ಪಾರಾಯಣ ಮಾಡೋದು, ಮುಖ್ಯವಾಗಿ ಈ ವಯಸ್ಸಾಗಿ ರಿಟೈರ್ಡ್ ಆಗಿರುವಂತಹ ವ್ಯಕ್ತಿಗಳು ದುರ್ಗಾ ಸಪ್ತಶತಿ ಪಾರಾಯಣೆಯನ್ನು ಮಾಡಿ ನಿಮ್ಮಲ್ಲಿ ಸಾಕಷ್ಟು ಒಂದು ಒಳ್ಳೆಯ ಪಾಸಿಟಿವ್ ಎನರ್ಜಿ ಅನ್ನೋದು ನಿಮ್ಮಲ್ಲಿ ತುಂಬಿಕೊಳ್ಳುತ್ತೆ. ಒಂದು ಸಾನುಕೂಲವಾದಂತಹ ವಿಷಯಗಳ ಬಗ್ಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಂತ ಹೇಳ್ತಾ, ಮತ್ತೊಂದು ರಾಶಿಯ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.